ಹಾಯ್, ನಮಸ್ಕಾರ. Welcome back to the channel Noolu Creations. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಒಂದು blouse ಇದೆ ನನ್ನ ಹತ್ರ. ಸೊ ಇದನ್ನ ಈಗ ಒಂದು 2 ವರ್ಷದ ಹಿಂದೆ ಇದ್ರದ್ದು ಸ್ಯಾರಿ ಏನಿರುತ್ತಲ್ವ, ಅದರಿಂದ ನಾನು ಮಾಮ್ ಆ್ಯಂಡ್ ಡಾಟರ್ ಡ್ರೆಸ್ಸನ್ನು ಹೊಲಿದಿದ್ದೆ. ಹಾಗಾಗಿ ಸೀರೆ ಫುಲ್ ಯೂಸ್ ಆಗೋಯಿತು. ಬಟ್ ಈ ಒಂದು blouse ಹಾಗೆ ಉಳಿದ್ಬಿಟ್ಟಿದೆ. ಮತ್ತು ಇದನ್ನು ಬೇರೆ ಸೀರೆಗಳ ಜೊತೆ ಕಾಂಬಿನೇಷನ್ ಮಾಡೋಕ್ಕೂ ಸರಿ ಬರ್ತಾ ಇಲ್ಲ. ಹಾಗಾಗಿ ಇವತ್ತು ಇದನ್ನು ರಿಯೂಸ್ ಮಾಡೋಣ ಅಂತ ತಗೊಂಡಿದ್ದೀನಿ. ಬನ್ನಿ, ನಿಮ್ಮ ಹತ್ರನೂ ಕೂಡ ಈ ಥರದ ಯೂಸ್ಲೆಸ್ ಆಗಿರುವಂಥ ಮೂಲೆಯಲ್ಲಿ ಇಟ್ಟಿರುವಂಥ ಸಾಕಷ್ಟು ಬ್ಲೌಸ್ಗಳಿರಬಹುದು. ಸೊ ಅದನ್ನು ಬಳಸಿ ಇವತ್ತು ಏನು ಮಾಡಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹಾಗೆ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಒಂದೇ ರಿಕ್ವೆಸ್ಟ್ ಇರುತ್ತೆ. ನೀವೇನಾದರೂ ಮೊದಲನೇ ಸಲ ನಮ್ಮ ಚಾನಲನ್ನು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ನೇಬರ್ಸ್ ಎಲ್ಲರಿಗೂ ನಮ್ಮ ವೀಡಿಯೋಸನ್ನು ಶೇರ್ ಮಾಡಿ. ಸೊ ನೀವು ನಮ್ಮನ್ನು ಇವಾಗ ಫೇಸ್ಬುಕ್ಕು, ಯೂಟ್ಯೂಬು ಮತ್ತು ಇನ್ಸ್ಟಾಗ್ರಾಮ್ ಮೂರು ಕಡೆನೂ ಫಾಲೋ ಮಾಡ್ಬೋದು. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ನೋಡಿ, ಈ ಬ್ಲೌಸ್ ಪೀಸನ್ನು ನಾನಿವತ್ತು ರಿಯೂಸ್ ಮಾಡೋಕ್ಕೆ ಹೊರಟಿದ್ದೀನಿ. ಆವಾಗಲೇ ಹೇಳಿದ ಹಾಗೆ ಮತ್ತು ಇಲ್ಲೊಂದು ಸ್ವಲ್ಪ ಡ್ಯಾಮೇಜ್ ಕೂಡ ಆಗಿದೆ ಇದು, ಹಾಗಾಗಿ ಮತ್ತೆ ಸರಿ ರಿಯೂಸ್ ಮಾಡೋಣ ಅಂತ ಅಂದ್ಕೊಂಡೆ. ಮೊದಲನೇದಾಗಿ ನಾನೇನು ಮಾಡ್ತೀನಿ ಅಂದರೆ, ಎರಡೂ ಸೈಡಿಂದನೂ ಈ ರೀತಿಯಾಗಿ ನಮ್ಮ ಸ್ಲೀವ್ಸ್ ಏನು ಅಟ್ಯಾಚ್ ಮಾಡಿರ್ತಾರಲ್ವ, ಅಲ್ಲಿ ಬಾರ್ಡರ್ ಕೂಡ ಚೆನ್ನಾಗಿ ಸಿಗತ್ತೆ ನಮಗೆ. ಹಾಗಾಗಿ ಮೊದಲನೇದಾಗಿ ನಾನು ಸ್ಲೀವ್ಸ್ ಪಾರ್ಟನ್ನು ಸ್ಟಿಚ್ಚನ್ನು ಬಿಚ್ಚಿಬಿಟ್ಟು ಸಪ್ರೇಟ್ ಮಾಡಿಕೊಂಡೆ ನೋಡಿ ಈ ರೀತಿಯಾಗಿ. ಇದಾದಮೇಲೆ ಇದಿಷ್ಟೇ ಬಳಸಿದ್ರೆ ನನಗೆ ಕಡಿಮೆ ಬೀಳುತ್ತೆ. ಬಟ್ ಇದನ್ನು ನೀಟಾಗಿ ಒಮ್ಮೆ ಈ ರೀತಿ ಎಲ್ಲ ಕಡೆಯಿಂದನೂ ಕಟಿಂಗ್ ಮಾಡಿಕೊಂಡು ನೀಟಾಗಿ ಒಂದು ರೆಕ್ಟ್ಯಾಂಗಲ್ ಪೀಸ್ ಸಿಗೋ ರೀತಿಯಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ತುಂಬ ಬ್ಲೌಸ್ಗಳಲ್ಲಿ ಹಲವಾರು ರೀತಿಯ ಎಂಬ್ರಾಯ್ಡ್ರಿ ಡಿಸೈನ್ಸು ಮತ್ತು ಬಾರ್ಡರ್ಸು ಎಲ್ಲವೂ ಚೆನ್ನಾಗಿ ಸಿಗತ್ತೆ. ಹಾಗಾಗಿ ಸ್ಲೀವ್ಸ್ ಪಾರ್ಟನ್ನು ನಾವು ಯಾವಾಗಲೂ ಏನಾದರೂ ಒಂದು ಹೊಸದನ್ನು ಮಾಡಬೇಕಾದ್ರೆ ಖಂಡಿತವಾಗಿ ಬಳಸ್ಕೊಳ್ಬೇಕು. ಈಗ ಇದಿಷ್ಟು ನೀಟ್ ಕಟಿಂಗ್ ಆಯಿತು, ಅದನ್ನು ಹಾಗೆ ಇಟ್ಕೊಂಡೆ. ನಾನು ಮುಂಚೆನೇ ಹೇಳ್ದಂಗೆ ಅದು ನಂಗೆ ಕಡಿಮೆ ಬೀಳುತ್ತೆ. ಹಾಗಾಗಿ ನಾನಿಲ್ಲಿ ನೋಡಿ ನನ್ನ ಬ್ಯಾಕ್ ಪಾರ್ಟ್ಗೂ ಕೂಡ ಒಂದಷ್ಟು ಬಾರ್ಡರನ್ನು ಕೊಟ್ಟು ಸ್ಟಿಚ್ ಮಾಡಿದರು. ಹಾಗಾಗಿ ನಾನಿಲ್ಲಿ ಆ ಬಾರ್ಡರನ್ನು ಕೂಡ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಹಾಗೆ ನಾನು ಮುಂಚೆನೇ ಸ್ಲೀವ್ಸಿಂದ ಕಟ್ ಮಾಡಿದಂಥ ಬಾರ್ಡರ್ ಸೈಜಿಗೆ ಎರಡು ಸೈಡ್ಸನ್ನು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಅದರ ತಕ್ಕ ಸೈಜ್ಗೆ ನಾನು ಮೂರು ಪೀಸಸನ್ನು ರೆಡಿ ಮಾಡ್ಕೊಳ್ತೀನಿ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಈ ಮೂರು ಪೀಸಸನ್ನು ಒಂದರ ಪಕ್ಕ ಒಂದು ಈ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಒಂದು ಸಿಂಗಲ್ ಪೀಸಾಗಿ ರೆಡಿ ಮಾಡ್ಕೊಳ್ಬೇಕು. ಹಾಗೆ ನೀವು ಗಮನಿಸಿದ ಹಾಗೆ ಈ ಬ್ಲೌಸ್ಗೆ ಈಗಾಗಲೇ ಲೈನಿಂಗ್ ಬಟ್ಟೆ ಇರೋದ್ರಿಂದ ಮತ್ತೆ ನಾನು ಏನು ಲೈನಿಂಗನ್ನು ಈಗ ಸದ್ಯಕ್ಕೆ ಹಾಕ್ತಾ ಇಲ್ಲ. ಸೊ ಈಗ ಮೂರನ್ನು ಜೋಡಿಸ್ಕೊಂಡು ಒಂದು ಸಿಂಗಲ್ ಪೀಸ್ ರೆಡಿ ಮಾಡ್ಕೊಂಡು ಇದಾದ ನಂತರ ಅದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಸೆಂಟರನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಸೆಂಟರನ್ನು ಮಾರ್ಕ್ ಮಾಡ್ಕೊಂಡು ಇದಾದ ನಂತರ ಆಚೆ ಈಚೆಗೆ ಒಂದು 3 3 ಫಿಂಗರ್ ಡಿಸ್ಟೆನ್ಸ್ಗೆ ಮತ್ತೆ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ನೆಕ್ಸ್ಟು ಇದಕ್ಕೆ ಹ್ಯಾಂಡಲ್ಸನ್ನು ಮಾಡೋಕ್ಕೆ ಅಂಥೇಳಿ ಈಗಲೇ ನಾನು ಮಾರ್ಕಿಂಗನ್ನು ಮಾಡಿ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಇವಾಗ ರೆಡಿ ಇದೆ. ನೆಕ್ಸ್ಟು ನನಗೆ ಬೆಲ್ಟ್ ಮಾಡೋದಕ್ಕೋಸ್ಕರ ಮತ್ತೆ ಬಟ್ಟೆ ಬೇಕಲ್ವ, ಹಾಗಾಗಿ ಇದೇ ಬ್ಲೌಸನ್ನು ತೊಗೊಳ್ತಾ ಇದ್ದೀನಿ. ಬ್ಲೌಸನ್ನು ತೊಗೊಂಡ್ಬಿಟ್ಟು ನೋಡಿ ಈ ರೀತಿಯಾಗಿ ಪ್ಲೇನ್ ಪಾರ್ಟ್ ಏನಿದೆ ಅಲ್ಲಿ ನಾನು ಈ ಥರ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಒಂದು ಕಂಪ್ಲೀಟ್ ಪ್ರಾಡಕ್ಟನ್ನು ಮಾಡೋದಕ್ಕೆ ಒಂದು ಸ್ವಲ್ಪ ಲೈನಿಂಗ್ ಬಟ್ಟೆ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಬಿಟ್ಟರೆ ಮತ್ತು ಎಲ್ಲವೂ ಕೂಡ ಈ ಒಂದು ಬ್ಲೌಸನ್ನೇ ರಿಯೂಸ್ ಮಾಡಿ ಮಾಡಿರುವಂಥದ್ದು. ಸೊ ಈ ಥರ ಎರಡೂ ಸೈಡ್ಸು ನಾವು ಏನಿದು ನೆಕ್ ಪಾರ್ಟ್ ಕಡೆಯಿಂದ ನೆಕ್ಕು ಮತ್ತು ಶೋಲ್ಡರ್ ಪಾರ್ಟನ್ನು ಕಟ್ ಮಾಡಿಕೊಂಡಾಗ ಈ ಥರ ಬಟ್ಟೆ ನನಗೆ ಸಿಕ್ಕಿತು. ಇದು ಸುಮಾರು 17 ಇಂಚ್ ಆಗುವಷ್ಟು ಉದ್ದ ನನಗೆ ಸಿಕ್ಕಿದೆ, ಬಟ್ ಅಷ್ಟು ಉದ್ದ ಬೇಕಾಗಲ್ಲ. ಹಾಗೆ ಅಗಲ ಒಂದು 2.5 ಇಂಚು ಬಂದಿದೆ. ನಾನು ಒಂದು 14 ಇಂಚು ಅಷ್ಟೇ ಉದ್ದ ಸಾಕು ನನಗೆ, ಹಾಗಾಗಿ 14 ಇಂಚಿಗೆ ಕರೆಕ್ಟಾಗಿ ಮೆಷರ್ ಮಾಡಿಕೊಂಡು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಬೆಲ್ಟನ್ನು ರೆಡಿ ಮಾಡ್ಕೊಳ್ತೀನಿ. ಈಗ ನೋಡಿ ನಂದು ಬೆಲ್ಟು ರೆಡಿ ಇದೆ. ಸೊ ಬೆಲ್ಟನ್ನು ಇವಾಗ ನಾನು ಮುಂಚೆನೇ ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಆ ಜಾಗಕ್ಕೆ ಈ ಪ್ರಕಾರವಾಗಿ ಇಟ್ಕೊಂಡು ಎರಡೂ ಕಡೆಗೂ ನಾನು ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಈಗ ಎರಡೂ ಕಡೆಗೂ ಈ ರೀತಿಯಾಗಿ ನೀಟಾಗಿ stitching ನ್ನು ಮಾಡ್ಕೊಳ್ತೀನಿ. stitching ನ್ನು ಮಾಡ್ಕೊಂಡಿದ್ದಾಯಿತು ನೋಡಿ, ಹೀಗೆ ಕಾಣಿಸ್ತಾ ಇದೆ. ಈಗ ನಾನು ಇದಕ್ಕೆ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಳ್ಬೇಕು. ಜಿಪ್ಪನ್ನು ಅಟ್ಯಾಚ್ ಮಾಡೋದ್ರ ಬಗ್ಗೆ ಡೀಟೇಲಾಗಿ ಒಂದು ವೀಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೀನಿ. ನಿಮಗೆ ಟೈಮ್ ಇದ್ದಾಗ ಒಮ್ಮೆ ಚೆಕ್ ಮಾಡಿ ಹೆಲ್ಪ್ ಆಗ್ಬೋದು ಯಾರಿಗಾದರೂ ಇದ್ರ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ಬೇಕು ಅಂದರೆ. ಸೊ ನಾನಿವಾಗ ಜಿಪ್ಪನ್ನು ಸಪ್ರೇಟ್ ಮಾಡಿ ಎರಡೂ ಕಡೆಗೂ ಇಟ್ಕೊಂಡಿದ್ದೀನಿ. ಈಗ ಒಟ್ಟಿಗೆ ನಾನಿಲ್ಲೊಂದು ಲೈನಿಂಗ್ ಬಟ್ಟೆ, ಅಂದರೆ ಮೇನ್ ಬಟ್ಟೆ ಏನಿತ್ತು ಅದೇ ಅಳತೆಯಲ್ಲಿ ಒಂದು ಲೈನಿಂಗ್ ಬಟ್ಟೆಯನ್ನು ಕೂಡ ತೊಗೊಂಡಿದ್ದೀನಿ. ಈಗ ಜಿಪ್ಪು ಮಧ್ಯದಲ್ಲಿ ಬರಬೇಕು, ಅಡಿಗಡೆ ಮೇನ್ ಬಟ್ಟೆ, ಮೇಲ್ಗಡೆಗೆ ಲೈನಿಂಗ್ ಬಟ್ಟೆ, ಆ ರೀತಿಯಾಗಿ ಇಟ್ಕೊಂಡು ಒಟ್ಟಿಗೆ ಮೂರನ್ನು ಸ್ಟಿಚ್ ಮಾಡಿಕೊಂಡೆ. ಸ್ಟಿಚ್ ಮಾಡಿಕೊಂಡು ಸೀದಾ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಸೀದಾ ಮಾಡ್ಕೊಂಡಿದ್ಮೇಲೆ ಎರಡೂ ಕಡೆಗೂ ಬೆಲ್ಟು ಮೇಲ್ ಬರಬೇಕು, ಹಾಗೆ ಜಿಪ್ಪಿಗೂ ಒಂದು ಪ್ರೆಸ್ ಸ್ಟಿಚ್ ಬರಬೇಕು. ಆ ರೀತಿಯಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಇದಾದಮೇಲೆ ನಾನಿವಾಗ ಇದಕ್ಕೆ ರನ್ನರನ್ನು ಇನ್ಸರ್ಟ್ ಮಾಡ್ಕೊಳ್ತಾ ಇದ್ದೀನಿ. ರನ್ನರನ್ನು ಕೂಡ ನಾನಿಲ್ಲಿ ಇನ್ಸರ್ಟ್ ಮಾಡ್ಕೊಂಡಿದ್ದಾಯಿತು. ರನ್ನರನ್ನು ಇನ್ಸರ್ಟ್ ಮಾಡ್ಕೊಂಡಿದ್ದಾಯಿತು ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡ್ಬೋದು ಅಂದರೆ ಈಗ ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಮಾಡ್ಕೊಂಡಿದ್ದಾದ ನಂತರ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಎರಡು ಸೈಡ್ಸನ್ನು ಇವಾಗ ಎರಡೆರಡು ಸ್ಟಿಚ್ ಹಾಕಿ ನಾನು ಬರ್ತೀನಿ. ನೋಡಿ ಇವಾಗ ಸ್ಟಿಚ್ ಹಾಕ್ಕೊಂಡು ಬಂದಿದ್ದಾಯಿತು. ಇವಾಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ಬ್ಯೂಟಿಫುಲ್ ಆದಂಥ ಒಂದು ವೈಬ್ರೆಂಟ್ ಲುಕ್ ಇರುವಂಥ ಮತ್ತು ಏನು ಫಂಕ್ಷನ್ ವೇರ್ ಅನ್ನೋ ರೀತಿಯಾಗಿ ಕಾಣುವಂಥ ಒಂದು grand hand bag ready to use ಆಗಿದೆ. ಜಸ್ಟ್ ಒಂದು ಬೇಡದೇ ಇರುವಂಥ ಬ್ಲೌಸಿನಿಂದ ನೀವು ಇದನ್ನು ಮಾಡಿದ್ದು ಅಂತ ಯಾರಿಗೂ ಕೂಡ ಹೇಳೋಕ್ಕೆ ಸಾಧ್ಯ ಇಲ್ಲ ಅಲ್ವಾ. ನೋಡಬಹುದು ನೀವು ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ. ಇದರಲ್ಲಿ ಮೊಬೈಲು ಆರಾಮಾಗಿ ಹಿಡಿಯುತ್ತೆ, ಅಷ್ಟು ದೊಡ್ಡ ಸೈಜಲ್ಲೇ ಬಂದಿದೆ ಇದು.
ತುಂಬ ಚಿಕ್ಕಕ್ಕೆ ಏನೂ ಆಗಿಲ್ಲ, ಸಾಕಷ್ಟು ದೊಡ್ಡದಾಗೇ ಇದೆ. ಒಂದು ಮೊಬೈಲು ಮತ್ತು ಒಂದಷ್ಟು ಕ್ಯಾಶು, ಮನೆ ಚಾವಿ ಇದನ್ನೆಲ್ಲ ಹಾಕ್ಕೊಂಡು ಆರಾಮಾಗಿ ಹೋಗಿ ಬರುವಂಥ ಒಂದು ಬ್ಯೂಟಿಫುಲ್ ಆದಂಥ hand bag ₹1 ಖರ್ಚಿಲ್ದೇ ನಮ್ಮ ಕಣ್ಣೆದುರಿಗೆ ರೆಡಿ ಆಗೋಯಿತು. ಸೊ ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಸೊ ನಿಮ್ಮ ಹತ್ರ ಇರುವಂಥ ಬ್ಲೌಸ್ಗಳಿಂದನೂ ಇದನ್ನು ಟ್ರೈ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫೈನಲ್ ಲುಕ್ಕು ನೋಡಿ ಹೀಗೆ ಕಾಣಿಸ್ತಾ ಇದೆ.
ಹೇಗಿದೆ ಅಂತ ನೀವು ಕಾಮೆಂಟ್ ಮಾಡಿ.